Hello everyone, ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳನ್ನ ತಿಳಿಸಿ. ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕಲು ಬಳಸುವಂತಹ ವಿಧಾನಗಳು ಯಾವುವು ಅಂತ ಇದೆ ನೋಡಿ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವಂತಹ ಘಟನೆಗಳು: ಕ್ಲೋರೋಫಿಲ್ನಿಂದ ಸೌರಶಕ್ತಿಯ ಹೀರುವಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವಂಥದ್ದು, ನೀರು ಮತ್ತು ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅಣುಗಳಾಗಿ ವಿಭಜನೆಯಾಗುವಂಥದ್ದು, ಕಾರ್ಬನ್ ಡೈಆಕ್ಸೈಡ್ ಪಿಷ್ಟವಾಗಿ ಪರಿವರ್ತನೆಯಾಗತ್ತೆ, ಸಸ್ಯಗಳಲ್ಲಿ ಉಂಟಾಗುವ ತ್ಯಾಜ್ಯಗಳಾದ ಅಧಿಕ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕಲ್ಪಡುತ್ತದೆ. ಇವು ಮೂರು ದ್ಯುತಿ ಸಂಶ್ಲೇಷಣೆಯ ಹಂತಗಳು, ಇವು ಮೂರು. ಹಾಗೆ ಸಸ್ಯಗಳಲ್ಲಿ ತ್ಯಾಜ್ಯಗಳನ್ನ ಉಂಟಾಗ ಹೊರಹಾಕುವಂತಹ ಒಂದು ವಿಧಗಳು ಬಾಷ್ಪ ವಿಸರ್ಜನೆ ಇರಬಹುದು, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಗಳು ಅನಿಲಗಳು ಪತ್ರರಂಧ್ರದಿಂದ ಹೊರಹಾಕಲ್ಪಡುತ್ತೆ. ಹಾಗೆ ರಸಧಾನಿಗಳಲ್ಲಿ ತ್ಯಾಜ್ಯಗಳು ಮತ್ತು ಸತ್ತ ಜೀವಕೋಶಗಳು ಎಲೆಗಳು ಮತ್ತು ತೊಗಟೆಯನ್ನ ಉದುರಿಸಿಕೊಳ್ಳುತ್ತೆ. ರಾಳ ಮನ್ ಮತ್ತು ಅಂಟುಗಳು ಹಳೆಯ ಕ್ಸೈಲಂಗಳಲ್ಲಿ ಸಂಗ್ರಹಗೊಳ್ಳುತ್ತೆ. ಕೆಲವು ತ್ಯಾಜ್ಯಗಳನ್ನ ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ವಿಸರ್ಜಿಸುತ್ತೆ. ಈ ಎಲ್ಲ ವಿಧಾನಗಳ ಮೂಲಕ ಸಸ್ಯಗಳು ತ್ಯಾಜ್ಯಗಳನ್ನ ಹೊರಹಾಕತ್ತೆ. Thank you.